ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಹನಾ. ನಾನು Karkala ಜ್ಞಾನಸುಧಾ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ವಿದ್ಯಾರ್ಥಿನಿ. ನನಗೆ ಈ ನಾನು ಈ ಸಾಲಿನ ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತ್ಮೂರು ಅಂಕ ಪಡೆದದ್ದಕ್ಕೆ ಈಗ ತುಂಬ ಖುಷಿಯಾಗ್ತಿದೆ. ಇದರ ಈ ಅಂಕ ಪಡೆಯುವಲ್ಲಿ ನನ್ನ ಪೋಷಕರು, ಟೀಚರ್ಸ್ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ. ಸ್ಕೂಲಲ್ಲಿ ಕೂಡ ತುಂಬ ಸಪೋರ್ಟ್ ಕೊಟ್ಟಿರುತ್ತಾರೆ. ನಮಗೆ ಕಂಟಿನ್ಯೂಸ್ ರಿವಿಷನ್, ಪ್ರಿಪ್ರೇಟ್ರಿ ಎಕ್ಸಾಮ್ಸ್ ಅದೆಲ್ಲ ಎಕ್ಸಾಮ್ಸ್ ಎಲ್ಲ ಮಾಡ್ತಿದ್ದರು. ಕ್ವಶನ್ ಪೇಪರ್ ರಿವಿಷನ್ ಸಹ ಮಾಡ್ತಿದ್ದರು. ಮತ್ತು ಟೆಕ್ಸ್ಟ್ ಬುಕ್ ಎಲ್ಲ ಹೆಚ್ಚು ಓದಲು ತುಂಬ ಪ್ರೋತ್ಸಾಹಿಸ್ತಿದ್ದರು. ಮತ್ತು ನಮಗೆ ಇಲ್ಲಿ ಸ್ಕೂಲಲ್ಲಿ ಮೆಂಟರ್ಸ್ ಎಲ್ಲ ಅಪಾಯಿಂಟ್ ಮೆಂಟರ್ಸ್ ಎಲ್ಲ ಮಾಡ್ತಿದ್ದರು. ಸೊ ಅವರ ನಮ್ಮ ನಮಗೆ ಕಂಟಿನ್ಯೂಸ್ ಆಗಿ ನಮ್ಮದು ಸ್ಟಡಿಗೆ ಫೋಕಸ್ ಆಗಿರಲಿಕ್ಕೆ ತುಂಬ ಹೆಲ್ಪ್ ಮಾಡ್ತಿದ್ದರು. ಈ ಜರ್ನಿಯಲ್ಲಿ ಪೇರೆಂಟ್ಸ್ ಹೆಲ್ಪ್ ಕೂಡ ತುಂಬ, ಅವರು ಕೂಡ ಎಕ್ಸಾಮ್ಸ್ ಟೈಮಲ್ಲೆಲ್ಲ ಮನೆಯಲ್ಲಿದ್ದು ತುಂಬ ಹೆಲ್ಪ್ ಮಾಡ್ತಿದ್ರು ಮಾಡಿದ್ದಾರೆ. ತುಂಬ ಸಪೋರ್ಟ್ ಕೂಡ ಮಾಡಿದ್ದಾರೆ. ನಂತರ school management, school teachers, school staff ಎಲ್ಲ ತುಂಬ ಫ್ರೆಂಡ್ಲಿ ಆಗಿದ್ದರು, ತುಂಬ ಹೆಲ್ಪ್ ಮಾಡ್ತಿದ್ದರು, ತುಂಬ ಸಪೋರ್ಟ್ ಮಾಡ್ತಿದ್ದರು. ಮತ್ತು ಫುಲ್ ಮಾರ್ಕ್ಸ್ ತೆಗಿಲಿಕ್ಕೆ ತುಂಬ ಎನ್ಕರೇಜ್ ಎಲ್ಲ ಮಾಡ್ತಿದ್ದರು. ಹೀಗೆ ಎಲ್ಲರದ್ದು ಸಪೋರ್ಟ್ ಇದ್ದ ಕಾರಣ ನನಗೆ ಇಷ್ಟು ಅಂಕ ಬರಲು ಸಹಾಯ.